ಹಾಂ, ದುಡ್ಡು ತೊಗೊಂಡ್ರೆ.
ಮನಿ ಒಳಗೆ ತಗೊಂಡು
ದುಡ್ಡು ತೊಗೊಂಡ್ರೆ. ಹಾಂ, ಸರ್ಕಾರ ಸರ್ಕಾರ ಸರ್, ಈ ಕಡೆ ಗರೀಬ್ ರೊಕ್ಕದ್ದು.
ಸ್ವಲ್ಪ ಸೀರಿಯಸ್ ಇದ್ರು ಸರ್, ಅದಕ್ಕಾಗಿ.
ಹಾಂ. ಚಲೋ ಹಾಸ್ಪಿಟಲ್.
CM ಹೋಗ್ತಾರೆ.
ಹ್ಞೂ.
ಎರಡು ಮೂರು
ಟೋಟಲ್ ನಾಲ್ಕು ಜನ.
ಹೌದು.
ಇವ್ರು ಏನು ಮಾಡ್ಕೊಂಡಿದ್ರು?
ಇವರು ಡಾಟಾ ಡಾಟಾ ಹೇಳಮ್ಮ, ಏನಾಗಿತ್ತು?
ಸಡನ್ ತೆಗೆದು ಬಿಟ್ರ.
ಇವಾಗ 8 ತಿಂಗಳಾದ್ರಿ ಸರ್, ನಮ್ಮ ಹಸ್ಬೆಂಡ್ ಡೆತ್ ಆಗ್ರಿ, ಎರಡು ಮಕ್ಳು ಅದಾವ್ರಿ ಸರ್. ಅದರಿಂದ ನಮ್ಮ
ನೀವು ನೋಡೋಲ್ಲ ಅಂದ್ರೆ ಏನು ಮಾಡ್ತೀರಿ? MLA
MLA ಅವರಂತೂ ವಿಡಿಯೋ ಕಾಲ್ದಾಗ ಏನೋ ಮಾತಾಡ್ಯಾರ. MLA ಅವ್ರಿ, ಮಾಜಿ MLA ಅವ್ರು ಬಂದು ಭರವಸೆ ಕೊಟ್ಟು ಹೋಗ್ಯಾರ ಅವ್ರು, ಮಾಜಿ ಅವರು ಆನಂದ್ ನ್ಯಾಮಗೌಡ ಅಂತ ಹೇಳ್ರಿ. ಅವ್ರು ಬಂದು ನಾನು ಸೋಮವಾರ ಹಂಗ ಸರಿ ಮಾಡಿಸ್ತೀನಿ, BHO ಕರ್ಸ್ತೀನಿ, CM ಕರ್ಸಿ ಮಾಡ್ತೀನಿ.
ಇನ್ನೊಂದ್ ಏನ್ರಿ, ಈ ರೋಸ್ಟರ್ ಪದ್ಧತಿ ಒಳಗೆ ಹೆಂಗ್ ಸರ್, ಈಗ ಈ ವರ್ಷ ಈ ರೋಸ್ಟರ್ ಫಿಟ್ ಆಗ್ಯಾರ ಸರ್. ಈಗ ಇನ್ನು ನೆಕ್ಸ್ಟ್ ವರ್ಷ ಬಿಟ್ಟು ಮತ್ತೆ ನೆಟ್ವರ್ಕ್ ಇರ್ತಾರಲ್ರಿ, ಆ ರೋಸ್ಟರ್ ಒಳಗೆ ಇವ್ರು ಫಿಟ್ ಆಗಂಗಿಲ್ಲ ಸರ್. ಆಗ ಅದು ಈಗ 1ರಿಂದ 100 ತನ ಇರ್ತದೆ ಸರ್. ಅದು ರೋಸ್ಟರ್ ಸಂಖ್ಯೆ 100 ತನ ಇರ್ತದೆ ಸರ್. ಅದು ಈ ವರ್ಷ ಇವ್ರು ಈ ರೋಸ್ಟರ್ ಪ್ರಕಾರ ನಮಗೆ ಕರೆಕ್ಟ್ ಆಗಿ ಇವ್ರು ಹೋದ ವರ್ಷ ಇವ್ರು ರೋಸ್ಟರ್ದಾಗನ ಜಾಯ್ನ್ ಆಗ್ಯಾರ ಸರ್. ಈಕಿ ರೋಸ್ಟರ್ದಾಗ ಜಾಯ್ನ್ ಆದ್ರೂ ಈ ವರ್ಷ ಬಂದ್ರೆ ಈ ಇವ್ರ ಕಟಗರಿ ಮೇಲೆ ಆ ಪೋಸ್ಟ್ ಇರಂಗಿಲ್ಲ ಸರ್. ಅವ್ರ ಜಾತಿ ಒಳಗ ಆ ಪೋಸ್ಟ್ ಇರಂಗಿಲ್ಲ. ಮುಂದಿನ ಈಗ 1ರಿಂದ 14 ತನ ರೋಸ್ಟರ್ ಆತಂದ್ರ ಇನ್ನು 15ರಿಂದ ರೋಸ್ಟರ್ ಸ್ಟಾರ್ಟ್ ಆಗತ್ತೆ ಸರ್. ಅದು ಅದ್ರೊಳಗೆ ಮತ್ತೆ ಬೇರೆ ಜಾತಿಯವ್ರಿಗೇನ ಮೀಸಲಾತಿ ಸಿಕ್ಕಿರ್ತೈತಿ, ಇವ್ರಿಗೆ ಸಿಕ್ಕಿರಂಗಿಲ್ಲ ಸರ್. ಅವ್ರಿಗೆ ಇವ್ರು ಹೊರಗೆ ಹೋಗ್ಬಿಡ್ಬೇಕು ಸರ್. ಅವ್ರು ಪ್ರತಿ ವರ್ಷ ರೋಸ್ಟರ್ ಫಾಲೋ ಮಾಡ್ಕೊತ ಹೋದ್ರಂದ್ರ ಆ ರೋಸ್ಟರ್ನ್ಯಾಗ ಮೊದಲು ಮಾಡಿದವ್ರಿಗೆ ಆದ್ಯತೆ ಸಿಗಂಗೇ ಇಲ್ಲ ಸರ್. ಅದು ಈಗ 8-10 ವರ್ಷದಿಂದ
ಹಂಗೆ ರೋಸ್ಟರ್ ಅದ್ರಾಗ ಅದು ಏಸ್ ಒಂದು 100 ಜನ ಇತ್ತಂದ್ರೆ 100 ಜನ ತೊಗೋಬೇಕಂದ್ರೆ ಮೊದಲೇ ಸ್ಟಾರ್ಟಿಂಗ್ ತೊಗೊಂಡಿರ್ತಾರೆ.
ಸ್ಟಾರ್ಟಿಂಗ್ ತಗೊಂಡಿರ್ತಾರ, ಅವ್ರು ಬಿಟ್ಟು ಬೇರೆದವ್ರನ್ನ ತಗೋಬೇಕು.
ಸರ್, ಏನೈತ್ರಿ ಇದು? ಬಿಜಾಪುರ ಹಾಸ್ಪಿಟಲ್ ಇಲ್ಲ ಸರ್ ಇದು.
ರೋಸ್ಟರ್ ಬಿಟ್ಟು ನಮ್ಗೆ
ನಮ್ಮ ಪಕ್ಕದ ಮುಧೋಳ ಹಾಸ್ಪಿಟಲ್ ಇಲ್ಲ.
ನಮ್ಗೆ ರೋಸ್ಟರ್ ಬಿಟ್ಟು ನಮ್ಗೆ ಹೊರತುಪಡಿಸಿ ನಾವು ಮೊದಲು ಹೆಂಗ್
ಏಜೆನ್ಸಿ ತೊಗೊಳೋದಕ್ಕ ಕೆಲಸ ಕೊಡ್ಬೇಕು ಅವ್ರಿಗೆ. ನೀವು ಅದು ರೋಸ್ಟರ್
ಅದನ್ನ ಬಿಟ್ಟು ನಮಗೆ ಅವಕಾಶ ಮಾಡಿಕೊಡಿ ಸರ್ ಅಂತ ಹೇಳ್ತೀವಿ.
ಇವ್ ಸುಮ್ಮನೆ ಇವ್ ನಾಟಕ ಮಾಡ್ತಾರೆ.
ಅವೆಲ್ಲ ಬರಲ್ಲ.
ಅದನ್ನ ಈಗ ನಮಗೆ ಅದನ್ನ ಹೊರತುಪಡಿಸಿ ಅವಕಾಶ ಮಾಡಿಕೊಡಿ
ಜನರಲ್ 2A 2B ಪ್ರವರ್ಗ 1, 2 ಅಂತ ಬರ್ತಂದ್ರ ಅದ್ರಾಗ ಏನ್ ತೊಂದಿರ್ತೀವಿ, ಇವ್ರು ಕೆಲಸ ಮಾಡ್ಲಕತ್ತಾರ.
ನಮಗೆ ಅವಕಾಶ ಅವ್ರು ನಮ್ಗೆ ಅವಕಾಶ
ಇವ್ರಿಗೆ ಬೇರೆ ತಗೊಳ್ಳೋ ಜರೂರತ್ ಏನಿರ್ತವ್ರಿ? ಕೆಲಸ ಮಾಡೋದು ಬಿಡಿಸಿ ತಗೊಳ್ಳೋ ಜರೂರತ್ ಏನಿರ್ತದೆ?
ನಮ್ಮ ಇವು ಸೇಮ್ ಅಲ್ಲಿ ನಮ್ಮ ಫೈಟ್ ಐತಿ, ಖಾಸಗಿ ಮೀಸಲಾತಿ ತಗೊಂಡ್ರೆ ಇವ್ರು 10 ವರ್ಷ ಮ್ಯಾಗ ಸರ್ ಘೋರ್ಪಡೆ ಅಂತ ಹೇಳಿ.
ವಿಜಯ್ ಘೋರ್ಪಡೆ ಸರ್.
ಸರ್, ನಾ ಕೋವಿಡ್ದಾಗ 2018 10 ವರ್ಷ ಮಾಡೀನಿ ಸರ್. ಕೋವಿಡ್ದಾಗೂ ಮಾಡಿ.
ಈಗ ಯಾಕೆ ನಿಮ್ಗೆ?
ಸರ್, CM sir ಏನಂತಾರೆ, ಈಗ 38 ಮಂದಿಗೆ ಏಜೆನ್ಸಿ ಕೊಡ್ತಂದಾನ ಸರ್. ಆಟೋ ಕೊಟ್ಟಿದ್ರು ಸರ್ ನಮ್ಗೆ. ಏಜೆನ್ಸಿ ಅವ್ನು ಮನೆ ಮುಂದೆ ಏನೂ ಬಿಡಂಗಿಲ್ಲ, ಎಲ್ಲ ಬಡದ ಎಲ್ಲ 1ನೇ ತಾರೀಕು, ಫೆಬ್ರವರಿ 1ನೇ ತಾರೀಕು ಜಾಯ್ನಿಂಗ್ ಆಗ್ರಿ ಅಂತ ಹೇಳಿ ಕೊಟ್ಟಿದ್ರಿ ಸರ್ ಅವ್ರು. ನಮ್ಮ CM sir ಏನಂದ್ರಿ, ಅವ್ರು ಅಷ್ಟು ಒಳಗೆ ಕುಂಡ್ರಂಗಿಲ್ಲ, ಅದು ಮಾಡಂಗಿಲ್ಲ ಅಂತ ಹೇಳಿ 2 ದಿವಸ ನಾವು ವಿಚಾರ ಮಾಡಿ ನೋಡ್ತಾನು ಅಂತ ಹೇಳಿ 2 ದಿವಸ ತಗೋಲಿಲ್ಲ ಸರ್ ಆರ್ಡರ್ ಅವ್ರು. ಮೂರನೇ ದಿವ್ಸಕ್ಕೆ ಮತ್ತೆ ಟ್ರೈ ಮಾಡಿ ಹೋಸ್ಟು ಎಲ್ಲ ನಮ್ಮ ಹುಡುಗರು ಎಲ್ಲ ಸತ್ ಮಾಡಿ ಹೋಸ್ಟು ತಯಾರಾಗೈತ್ರಿ. 38 ಮಂದಿ ಹೋದಿವ್ರಿ ಸರ್. ಅವತ್ತು CM sir ಏನ್ ಹೇಳಿದ್ರಿ, ಅವ್ನ್ ಸಾಯಿನಾಥ ಫೋನ್ ಹಚ್ಚಿ 4 ವರ್ಷದ್ದು 4 ಹುಡುಗರು ತಗೊಂಡು ಉಳ್ಕಿದ್ದು ಯಾವ ಕುಂಡ್ರು ತಕೊಂಡ್ರು ಉಳ್ಕಿದವ್ರನ್ನ ತೆಗೆದು ಬಿಡಂದ್ರು. ಅಂದ್ರೆ 10 ವರ್ಷ
ಅವ ಹೇಳಕ್ ಬರಲ್ಲ, ಅವ ಸಂಬಂಧ ಅವ.
ಸಂಬಂಧ ಇಲ್ಲ ಸರ್.
ತೆಗೆದ್ಬಿಡ್ರಿ, ಇಟ್ಕೊರಿ, ಅದ್ ಹೇಳಕ್ ಬರಲ್ಲ ಅವ್ನಿಗೆ.
ಸರ್, 10 ವರ್ಷ ಸರ್ವಿಸ್ ಮಾಡಿ ನಾವ್ ಎಲ್ಲಿ ಹೋಗೋಣ ಸರ್? ಹೆಂಡ್ರು ಮಕ್ಕಳು ಅದಾರ ಸರ್ ನಮ್ಗೆ.
ಅಂತಂದ್ರ ಅದು ಬಂದು ಯಾವ್ದೋ ಒಂದು ಕಿಶಾಗಿನ ಹಾಳೆ ಅಂತ ತೆಗೆದಿಲ್ಲ.
ಈಗ ಬರಲ್ಲ, ಹಂಗ ಬರಲ್ಲ.
16 ವರ್ಷ ಅವ್ರು ಕೆಲಸ ಮಾಡಿರ್ತಾರಲ್ಲ, ಅವ್ರಿಗೆ ಏನ್ ಹಾಕೋದಾಗ ವ್ಯವಸ್ಥೆ ಮಾಡೋರು ತೆಗಿಲ್ಲ, ಯಾರು ಬರ್ತಾರೆ? ಅವ್ರಿಗೊಂದೇ ವ್ಯವಸ್ಥೆ ಮಾಡ್ಬೇಕಲ್ಲ.
ಇಲ್ಲ ಸರ್, ಬಾಗಲಕೋಟದಾಗ ಇಲ್ರಿ, ಮುಧೋಳ ಇಲ್ರಿ, ಎಲ್ಲಿ ಅಷ್ಟು ಇಲ್ಲ ಸರ್. ಎಲ್ಲಾ ಕಡೆ ಇರ್ಬೇಕಲ್ರಿ. ಇದ್ರ ಬಾಗಲಕೋಟದಾಗ ಎಲ್ಲಾ ಕಡೆ
ರೋಸ್ಟರ್ ಅಪ್ಲೈ ಆಗಲ್ರಿ ಅವ್ರು ರೋಸ್ಟರ್.
ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿರಿ. ಏನ್
ಸರ್, ನೀವ ಮಾಡಿ ಸರ್, ಏನ್ ಮಾಡಿ ನಮ್ಮ ಎರಡೆರಡು ಹೆಣ್ ಮಕ್ಳು ಅದಾವ್ರಿ ಸರ್.
ಸರ್, ಹನುಮಂತ್ ಕಾಂಬ್ಳೆ ಅಂತ.
ಕಣ್ಣಾಗಿನ್ನಾಗೆಲ್ಲ
ಕಣ್ಣಾಗ ಹೋಗೈತ್ರಿ, ಕಣ್ಣ ಓಪನ್ ಮಾಡಾಕ್ ಬರವಲ್ತ್ರಿ. ಆಮೇಲೆ ಎದ್ಯಾಗ ಹೋಗೈತ್ರಿ, ಎಲ್ಲ ಫುಲ್ ಉರ್ಯಾಕತ್ತೈತಿ ಅನ್ನತ್ತಾರ, ಹೊಟ್ಟಿ ಬ್ಯಾನೆ ಆಗತೈತಿ ಅನ್ನತ್ತಾರ. ಈಗ ಇವ್ರು 10 ವರ್ಷ ಆತ್ರಿ ಸರ್ವಿಸ್ ಮಾಡಾಕತ್ತಾರ. ಇವ್ರನ್ನ ತೆಗದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ? 4 ತಿಂಗಳ ಪಗಾರ ಆಗಿಲ್ರಿ, ಅದ ದೇನೆ ಮಾಡಿ ಹೊಟ್ಟಿಗೆ ಹಾಕತ್ತಾರ ನಮಗ್ರಿ. ಮತ್ತ್ ಇವ್ರನ್ನ ತೆಗದ್ರ ನಾವ್ ಏನ್ ಮಾಡ್ಬೇಕ್ರಿ? ಈಗ ಮನ್ಯಾಗ ವಯಸ್ಸಾದಕ್ ತಾಯಿ ಒಬ್ಬಾಕಿ ಅದಾಳ್ರಿ, ಎರಡ್ ಮಕ್ಳು ಅದಾವ್ರಿ. ಹಿಂಗ ಏನಾರ ಹೆಚ್ಚ ಕಡಿಮೆ ಆತಂದ್ರ ನಾವ್ ಯಾರ್ರಿ ಇದನ್ ಮಾಡ್ಬೇಕ್ರಿ? ಯಾರ್ ಜವಾಬ್ದಾರಿ ತಗೋತಾರ ನಮ್ದ್ರಿ? ಯಾರು ಒಂದ್ 6 ತಿಂಗ್ಳು ಹಿಡ್ದಾರಿ, ಒಂದ್ ವರ್ಷ ಹಿಡ್ದಾರಿ, ಜೀವನ ಪೂರ್ತಿ ಅಂತ ಯಾರ್ ನೋಡ್ಕೋತಾರ್ರಿ ನಮಗ್ರಿ? ಇವ್ರು ನಮ್ಗ ಗೌರ್ಮೆಂಟ್ ಆಗೋಂಗ್ ಮಾಡಿ ವ್ಯವಸ್ಥೆ ಮಾಡ್ಕೊಡ್ಬೇಕ್ರಿ ಅವ್ರು.
10 ವರ್ಷ ಕೆಲಸ ಮಾಡಿದ್ರು.
ಹೌದು ಸರ್, 10 ವರ್ಷ, 8 ವರ್ಷ, 6 ವರ್ಷ ಕೆಲಸ ಕೋವಿಡ್ ಟೈಮ್.
ಈಗ ಒಂದೇ ಸಲ ಸಡನ್
ಕೋವಿಡ್ದಾಗೆಲ್ಲ ನಿಂತಿದ್ದು ಸರ್, ಕೋವಿಡ್ದಾಗೆಲ್ಲ ಮಾಡಿದ್ರು.
ಕೋವಿಡ್ದಾಗ ಮಾಡ್ಯಾರ ಕೆಲ್ಸ.
ಮಾತಾಡೋ ಸಾಹೇಬ್ರು ಬಂದಾರ, ಒಂದೆರಡು ಮಾತು ಮಾತಾಡೋ.
ಗಂಟ್ಲು ಪೂರ್ತಿ ಬ್ಯಾನ್ ಆಗ್ಬಿಟ್ಟೈತ್ರಿ, ಅವ್ರು ಮಾತಾಡಕ ಆಗೋತಾಗೈತ್ರಿ. ಹಿಂಗ್ ಕಣ್ಣಾಗ ನೀರ್ ಬರಾಕತ್ತಾವ್ರಿ.
ಅಲ್ಲಿ ಅತಿ ಹೆಚ್ಚು ಇದನ್ನಾಗಿದೆ ಸರ್. ಅಲ್ಲೇನು ಜಾಬ್ ಐತಲ್ಲ ಸರ್, ಟೆಂಡರ್ ಬೇಸ್, ಅವ್ರು ಇವರ ನಿಜವಾದ ಸಾಕ್ಷಿ ಸರ್. ಅಲ್ಲಿ ಏನು ತೆಗೆದು ಹಾಕೋದಿತ್ತಲ್ಲ ಸರ್, ಇವರ ನಿಜವಾದ ಸಾಕ್ಷಿ.
ಸರ್, ಆರ್ಡರ್ ಕಾಪಿ ತಗೊಂಡ್ರೆ ಇವ್ರ ಕೆಲಸ ಸೇಮ್ ಒಂದು ಕೆಲಸ ತಗೋಬೇಕಾಗಿತ್ತು. ಯಾಕೆ ತಗೊಳ್ಳಿ ಸರ್? ಅವ್ನಿಗೆ
ಇವ್ರು ಕೊಟ್ರ ಆರ್ಡ್ರ
ಸರ್.
ಸರ್.
ತಗೋಬೇಕಲ್ಲ.
ಇವರೇ ಕಂಟಿನ್ಯೂ ಆಗ್ಬೇಕಂತ ಕೊಂಟಾರ ಸರ್. ಅವರು ಕೊಟ್ಟರು ಇವ ತಗೊಂಡಿದ್ರಿ. ತಗೊಂಡು ತನ್ನ ನಾಲ್ಕು ಜನರನ್ನ ಅಡಿಷನಲ್ ಮಾಡ್ಕೊಂಡು ಬಂದ ಸರ್. ಇಲ್ಲ ನೋಡ್ರಿ, ಎಲ್ಲ ಅವರೇ ಒಟ್ಟರು ಇವರೆಲ್ಲ ಇದ್ದವ್ರು ಅವ್ರಿಗೆಲ್ಲ ಆರ್ಡರ್.
ಸ್ಟಾಪ್ ಒಂದ ಸರ್. ಅವರು ನೀವು ಇದ್ರಿಲ್ಲ ಆರ್ಡರ್ ಕೊಟ್ಟರು?
ಹಾ, ಕೊಟ್ಟರು ಸರ್.
ಮೂರ್ ಜನ ಹೋದವ್ರು ಇದ್ರಿ.
ನಿಮ್ಗೆ ಕೊಟ್ರ, ನಿಮ್ಗೆ ಕೊಟ್ರ ಆರ್ಡರ್?
ಕೊಟ್ಟಾರ ಸರ್.
ಇವ್ರು ಇಲ್ಲಿ ಅಗ್ರಿ ಮಾಡತ್ತಿಲ್ಲ ಸರ್.
ಅದ ಆರ್ಡರ್ ಕಾಪಿನ ತಗೊಳಂಗಿಲ್ಲ ಅಂತ ಹಿಂಗ್ ತೆಗೆದು ಉಗಿದ್ ಬಿಟ್ಟಾರ.
ಇವ್ರು ಅದು
ಅವ್ ನಿಮ್ಗೆ ಕೊಟ್ರ ಮ್ಯಾನ್ ಪವರ್ ಏಜೆನ್ಸಿ ಕೊಟ್ರು ಅವ್ನು ತಗೊಳ್ತಾ ಇಲ್ಲ.
ಜಾಯ್ನಿಂಗ್ ಮಾಡ್ಕೊಂಡ್
ಇನ್ನೂ ಸ್ವಲ್ಪ ನಮ್ದು ಗೊಂದಲ ಐತಿ, ಅದ್ ಬಗೆಹರಿತನ ಈಗ ಏನೋ ತಗೊಳಂಗಿಲ್ಲ, ನೀವು ವೇಟ್ ಮಾಡ್ರಿ ವೇಟ್ ಮಾಡ್ರಿ ಅಂತ ಹೇಳಿ ಬರೀ ವೇಟ್ ಮಾಡಿಸಿದ್ರು. ವೇಟ್ ಮಾಡಿಸಿ ಅಷ್ಟೊತ್ತಿಗೆ ಅವರು ತಗೊಂಡು ಜಾಯ್ನಿಂಗ್ ಮಾಡ್ಕೊಂಡು ಅದಾದ ಬಳಿಕ ನೀವು ಹೋಗಿ ಆರ್ಡರ್ ಕಾಪಿ ತಗೊಂಡ್ಬರತ್ತೆ ಅಂದ್ ನಮ್ಮನ್ನ ಕಳಿಸಿದ್ರು ಸರ್. ಅಲ್ಲಿಗೆ ಅಲ್ಲಿ ಕಳಿಸಿದಾಗ ಅಲ್ಲಿ ನಾವು ಹೋಗಿ ಅವ್ರಿಗೆ ರೋಸ್ಟರ್ ಪ್ರಕಾರ ಒಂದು ಲಿಸ್ಟ್ ಮಾಡ್ಕೊಂಡು ಹೋದ್ರೆ ಅವರು ನಿಮ್ಮ ಆ ಲಿಸ್ಟ್ನ್ಯಾಗ ಅವ್ರು ಏನ್ ತಗೊಂಡತ್ತಿಲ್ಲ, ಅವ್ರ ಕ್ಯಾಂಡಿಡೇಟ್ ಹೊರಗಿನ ಬೇರೆ ಕ್ಯಾಂಡಿಡೇಟ್ ತಗೊಂಡತ್ತಿಲ್ಲ, ಆ ಕ್ಯಾಂಡಿಡೇಟ್ ಈ ಹೆಸರು ಈ ಲಿಸ್ಟ್ನ್ಯಾಗ ಇಲ್ಲ, ಅವ್ರದ್ದು ಈ ಲಿಸ್ಟ್ನ್ಯಾಗ ಹೆಸರು ಹಾಕೊಂಡ್ ಬರ್ರಿ, ಆಮೇಲೆ ನಿಮ್ಮ ತಗೋತೀವಿ ಅಂತಂದು ನಮ್ಗೆ ಆರ್ಡರ್ ಕಾಪಿ ವಾಪಸ್ ಕೊಡ್ಲಿಲ್ಲ ಸರ್ ಅವ್ರು.
ಇನ್ನೊಂದೆರಡು ಬಸ್.
ತ್ರಾಸ್ನಾಗ ನಾವು ಡ್ಯೂಟಿ ಮಾಡ್ತೀವಿ ಅಂದ್ರೆ ನಮ್ಮ ಸಾಹೇಬ್ರು ಮಾನವೀಯತೆಯಿಂದ ನಮ್ಗೆ ಇದು ಮಾಡ್ಬೇಕಲ್ಲ ಸರ್.
ಎಷ್ಟು ವರ್ಷ ಕೆಲಸ ಮಾಡ್ಕೊಂತ ಆಫೀಸರಲ್ಲಿ? ಎಷ್ಟು ವರ್ಷ ಕೆಲಸ ಸೇಮ್ ಎಷ್ಟು ವರ್ಷ?
ಈಗ ಬಂದಾನ ಸರ್, ಒಂದ್ ವರ್ಷ.
1.5 ವರ್ಷ ಆಯ್ತು.
ಮೊದಲ
ಡಾಕ್ಟರ್ ಇದ್ರು ಸರ್.
ಸರ್, 7 ವರ್ಷ ಸರ್.